ಓಕೆ ಬಾಯ್ಸ್, ನಾವಿವಾಗ ಫೈನಲಾಗಿ ಒಲಂಬ್ರ ಹೋಮ್ ಸ್ಟೇಯಿಂದ ಚೆಕ್ಔಟ್ ಆಗಿದ್ದೀವಿ. ನೋಡಿ ಅಲ್ಲೊಬ್ರು ಇದ್ದಾರೆ, ಇಲ್ಲಿ 4 ಜನ, ನಾನೊಬ್ಬ 6 ಜನ ಬಂದಿದ್ದು. ಇದೇ ಹೋಮ್ ಸ್ಟೇ. ಮಲಗಕ್ಕೆ ಟೆಂಟ್ ಹಾಕಿ ಕೊಟ್ಟಿದ್ರು, ಮಸ್ತಾಗಿದೆ. ನಾವೇ ಕೇಳಿದ್ದು ಈ ಥರ ಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ನಮಗೆ ಫೈರ್ ಕ್ಯಾಂಪ್ ಇತ್ತು ನೈಟು, ಮಸ್ತಾಗಿದೆ ಮಾತ್ರ, ಪೀಸಾಗಿತ್ತು ನೈಟು. ಸುತ್ತ ತೋಟ, ಇಲ್ಲೇ ಇರೋದು ಫಾಲ್ಸ್. ಬನ್ನಿ ತೋರಿಸ್ತೀನಿ. ಕ್ಯಾಮ್ರಾ ಇಲ್ಲಿಂದ ಕಾಣುತ್ತೆ ಗೊತ್ತಿಲ್ಲ. ನೋಡಿ, ಇದು 2 ಮರ ಇದೆಯಲ್ಲ ಸೆಂಟ್ರಲ್ಲಿ ಕಾಣಿಸ್ತಿದೆ, ಅದೇ ಫಾಲ್ಸು. ಇಲ್ಲಿ ಬ್ಯಾಕ್ ಸೈಡಿಂದ ಹೋದರೆ ಒಂದು ರೋಡ್ ಇದೆ, ಅಲ್ಲಿಂದ ಒಂದು 10-15 ಮಿನಿಟ್ಸ್ ವಾಕ್ ಮಾಡಿದರೆ ಬೆಟ್ಟ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಹತ್ಬಿಟ್ಟು ಹೊರಡೋದು ಅಷ್ಟೇ. ನಮ್ಮದು ಗೂಳಿ ಕೂಡ ರೆಡಿಯಾಗಿದೆ, ಬನ್ನಿ ಹೋಗೋಣ ಅಂತ ಕರೀತಾ ಇದೆ. ಫಸ್ಟು ಒಂದು ಕೋಲ್ಡ್ ಸ್ಟಾರ್ಟ್ ಮಾಡಿಬಿಟ್ಬಿಡೋಣ ಗಾಡಿನ. ಓಕೆ ಬಾಯ್ಸ್, ಹೆಂಗೆ ಸೇಫಾಗಿ ಬಂದು ಹಂಗೆ ಸೇಫಾಗಿ ಹೋಗೋಣ. ಓಕೆ, ಇದು ಹೋಮ್ ಸ್ಟೇ ರೋಡ್ ಮಾತ್ರ ಸೂಪರ್ ಆಗಿದೆ ಮಾತ್ರ. ನೋಡಿ, ಚಿಕ್ಕ ರೋಡು, ಎರಡು ಕಡೆಗೂ ತೋಟಗಳು, ಅಲ್ಲಲ್ಲಿ ಈ ಥರ ಮನೆಗಳು, ಒಳ್ಳೆ ಕೂಲಾಗಿದೆ ಮಾತ್ರ. ನೋಡಿ ಇಲ್ಲೇನೆ ಫಾಲ್ಸ್ ಈ ರೋಡಲ್ಲಿ. Full off road boys, off road, off road. ಗಾಡಿ ವೀಲಿಂಗ್ ಆಗ್ತೈತೆ.
ಇನ್ ಭಾರ ಆಗುತ್ತೆ.
ಧೂಳು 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 ಬಾಯ್ಸ್, ಧೂಳು. ಜೀಪಿಗೆ ಸರಿಯಾಗಿದೆ. ಆಫ್ ರೋಡ್ ಗಾಡಿಗಳಾಗಬೇಕು ಇಲ್ಲಿಗೆ ಹೊಡೆಯೋಕೆ. ಸೈಕ್ ಆಗಿದೆ ಮಾತ್ರ. KTM ಅಲ್ಲಿ ಡೂಕಲ್ಲಿ ಆಫ್ ರೋಡು, ಡೂಕಲ್ಲಿ ಆಫ್ ರೋಡ್ ಹೊರಟಿದೀವಿ. ಅದು ಡಬಲ್ಸ್. ಪಿಲಿಯನ್ ರೈಡರ್ ಬೇರೆ ಇದ್ದಾರೆ, ಅವರನ್ನು ಹಾಕೊಂಡು ಇಂಥ ರೋಡಲ್ಲಿ ಆಫ್ ರೋಡ್. ವಾ, ಏನು ಇದು ಬಂಡೆ ಹಿಂಗಿದೆ.
ದೊಡ್ಡ ಬಂಡೆನೋ.
ಅಯ್ಯಯ್ಯಪ್ಪ,
ಅಲ್ಲೆಲ್ಲಾರು ನಿಲ್ಸಿ ಜೀಪಲ್ಲಿ ಬರ್ಬೇಕು.
ಜೀಪಲ್ಲೇ ಬರ್ಬೋದಿತ್ತೇನಪ್ಪ ಸುಮ್ಮನೆ. Water crossing, water crossing.
ಹೊಡೆಲ್ಲ
ಅಣ್ಣ ಫಾಲ್ಸ್ ಇದೇನಾ? ಹೆಂಗೇನಾ? ಬನ್ನಿ ಬನ್ನಿ.
ಹತ್ತಕ್ಕಾಗಲ್ಲ ಅಲ್ಲಿ.
ಏ ಬಾ, ಹತ್ತು ಮಾಮ್, ಹತ್ತು ಮಾಮ್, ಹತ್ತು ಮಾ, ಹತ್ತು ಹೋಗೋಣ. ಇದು ಗುರು ರಿಯಲ್ ಆಫ್ ರೋಡ್ ಅಲ್ರಿ, real off road. ಓ ವಾಟರ್ ಕ್ರಾಸಿಂಗ್ ಮಾಡ್ತಾ ಇದೆ ನಮ್ಮ ಡೋಗು. ಶೂ ಎಲ್ಲ ನೆಂದೆ ಹೋಯ್ತು, ಶೂ ಎಲ್ಲ ಶೂ ಶೂ. ಹಾ ಏ ಒಂದ್ ಶೂಲ್ ಎಲ್ದೆ ಹೋಯ್ತು. ಈ ಆಫ್ ರೋಡ್ ಮಾತ್ರ ಅದಕ್ಕಿಂತ ಕ್ರೇಜಿ ಆಗಿದೆ ಮಾತ್ರ. ಈ ರೋಡಾಗ ಬಂದಿದ್ದಕ್ಕಿಂತ ಕ್ರೇಜಿ ಮಾತ್ರ ಇದು. ಗುರು ಜೀಪ್ ಅವನ್ ಏನ್ ಕಾಣಿಸ್ತಾ ಇದೆ ಇಲ್ಲ ಇಲ್ಲಿ. ಓ ಫುಲ್ ಆಫ್ ರೋಡ್. ಅಣ್ಣ ಇಲ್ಲಿಂದ ಬೈಕಲ್ಲೇ ಹೋಗ್ಬೋದಾ? ಬೈಕಲ್ಲಿ ಹೋಗ್ಬೋದಾ? ಓಕೆ.
ನಡ್ಕ ಇನ್ನೂ ಎಷ್ಟು ದೂರ ಇದೆ ಅಣ್ಣ?
ಏ ಬ್ಯಾಕ್ ಬ್ಯಾಕ್ ಬ್ರೇಕ್ ಇಟ್ಕೊ, back brake, back back left brake ಇಟ್ಕ. ಯಾವಾಗಲೂ ರಿವರ್ಸ್ ಹೋಗ್ಬೇಕಾದ್ರೆ ಫ್ರಂಟ್ ಹಿಡಿಬಾರ್ದು, ಬ್ಯಾಕ್ ಹಿಡಿಬೇಕು. ಒಬ್ಬೊಬ್ರು ಹೋಗೋದು ಕಷ್ಟ ಐತೆ. ಓ ಓ ಗುರು ಇಲ್ಲೇ ಅಂತೆ ಫೈನಲು, ಇಲ್ಲೇ ಹಾಕ್ಬೇಕಂತೆ ಗಾಡಿನ. ಬನ್ನಿ ಇಲ್ಲೇ ಹಾಕ್ಬಿಟ್ಟು ಹೊರಟ್ಬಿಡೋಣ. ಕ್ಲಚ್ ಬಿಟ್ರೆ ಗಾಡಿ ಹಿಂಗ್ ಬುಕ್ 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 ಅಂತ ಎದ್ದಲ್ತೈತಿ ಮೇಕೆ. ಇದೇ ರೋಡ್ ಆಫ್ ರೋಡು ಸೈಕ್ ಆಗಿತ್ತು ಮಾತ್ರ. ನಮ್ ಗಾಡೀಲಿ ಇದೇ ಫಸ್ಟ್ ನಾನು ಈ ತರ ಆಫ್ ರೋಡ್ ಮಾಡಿದ್ದು.
ಹೌದು, ಸಖತ್ತಾಗಿತ್ತು ಗಾಡಿಗಳೆಲ್ಲ.
ಯಪ್ಪ ಏನ್ ಮಾಮ್,
ಈಗ ನಾವಲ್ಲಿ ಪಾರ್ಕ್ ಮಾಡಿ.
ಮಸ್ತಾಗಿತ್ತಲ್ಲ ಮಾತ್ರ ಆಫ್ ರೋಡು. ಗಾಡಿ ಅಲ್ಲಿ ಪಾರ್ಕ್ ಮಾಡಿದೀವಿ, 3 ಗಾಡಿನೂ.
ಇದು ಎರ್ಮಯಿ ಫಾಲ್ಸ್. ಇಲ್ಲಿಂದ 400 ಮೀಟರ್ ಇದೆ. ಇಲ್ಲಿಂದ ಮತ್ತೆ 400 ಮೀಟರು ನಡ್ಕೊಂಡೇ ಹೋಗಬೇಕು.
8 ಕಿಲೋಮೀಟರ್ ಟ್ರಕ್ ಮಾಡಿದ್ದು. ಇವತ್ತು ಇದು 400 ಮೀಟ್ರ್ ಇದೆ, 400 ಮೀಟ್ರ್ ಟ್ರೆಕ್ಕಿಂಗು.
20.
ಬನ್ನಿ, ಇಲ್ಲಿ ಒಬ್ರಿಗೆ 50 ರೂಪಾಯಿ ಕೊಡ್ಬೇಕಂತ ಇಲ್ಲಿ
ಇಲ್ಲ ಸರ್, ಅಷ್ಟೊಂದಿಲ್ಲ.
ನೋಡಿ, ಒಬ್ರಿಗೆ 50 ರೂಪಾಯಿ.
ಎಳ್ನೀರು ಫಾಲ್ಸ್ ಎಲ್ಲ ತಗೊಳ್ದಿಲ್ಲ.
ಅಲ್ಲ ಇದು ಬ್ಯಾಗ್ ಇಲ್ಲಿ ಇಡ್ಬೋದಾ?
ಇಲ್ಲ ಸರ್, ಇಲ್ಲ.
ಇಟ್ಕೊಳ್ಳಿ ಸರ್.
ಅದು ಕಳ್ಳತನ ಆಗ್ತದೆ ಎಲ್ಲಾದ್ರೂ. ಈಗ ವ್ಯಾಲ್ಯೂಬಲ್ ಇದೆಲ್ಲ ಇದ್ರೆ ನಾವಿಲ್ಲಿ ಅದನ್ನೇ ನೋಡ್ಕೊಂಡಿರ್ಲಿಕ್ಕೆ ಆಗುದಿಲ್ಲ. ಎಲ್ಲಾದ್ರೂ ಸಡನ್ ಯಾರಾದ್ರೂ ಎತ್ಕೊಂಡು ಹೋದ್ರೆ ಎಂತ ಮಾಡುದು?
ಓಕೆ.
ಈಗ 300 ರೂಪಾಯಿ ಬಿಲ್ ಕೊಡಲ್ವಾ?
ಇಲ್ಲ ಸರ್, ಇದು ಪ್ರೈವೇಟ್ ಲ್ಯಾಂಡ್ ಅಲ್ಲ.
ಓಹೋ ಹೋ,
ಬಿಲ್ ಇಲ್ಲ, ಇಲ್ಲ, ಬಿಲ್ ಕೊಡುದಿಲ್ಲ.
Private land.
ಇಲ್ಲ, ಇದು ಪ್ರೈವೇಟ್ ಪ್ರಾಪರ್ಟಿ, ಪ್ರೈವೇಟ್, ಇದು ಸ್ವಂತ ಜಾಗ.
ಪ್ರೈವೇಟ್ ಫಾಲ್ಸು, ಅದಕ್ಕೆ ದುಡ್ಡು ತೊಗೊಂತಾರೆ, ಬಿಲ್ ಕೊಡಲ್ಲ ಪ್ರೈವೇಟಲ್ಲಿ.
ಇದಕ್ಕೆ ದುಡ್ಡು.
ಹಿಂಗೆ
ಎರ್ಮಯಿ ಫಾಲ್ಸ್.
ಪ್ರೈವೇಟ್ ಫಾಲ್ಸು, ಪ್ರೈವೇಟ್ ಜಾಗ.
ನಮ್ಮ ಚಿಕ್ಕಮಗಳೂರಲ್ಲಿ ಯಾವ ಫಾಲ್ಸ್ ಇರ್ತದಲ್ಲ, ಯಾವ ಫಾಲ್ಸ್
ಈ ಪ್ರೈವೇಟ್ ಜಾಗದಲ್ಲಿ ಅವರದೇ ರೂಲ್ಸ್.
ಪ್ರೈವೇಟ್ ಅಂದ್ರೆ ಖಾಲಿ ಐತೆ,
ಇವ್ರು ನೋಡಿದ್ರೆ ಇದಲ್ಲ ಅಂತಿದ್ದಾರೆ.
ಬನ್ನಿ ಹಂಗಾರೆ ಅಲ್ಲಿ ಕೆಳಗಡೆ ಹೋಗ್ಬೇಕು.
ಈಗ ಇಲ್ಲಿ ಬಂದ್ಮೇಲೆ ಫಾಲ್ಸು ಅದಲ್ಲ ಅಂತೇಳಿ ಈಗ ಇನ್ನೊಂದ್ ಕಡೆ ಬಂದಿದ್ದೀವಿ. ಇದಂತೆ ಬನ್ನಿ ನೋಡೋಣ. ಓಹೋ, ಇದೇ ಇದೇ ಗುರು ಫಾಲ್ಸು. ಏ ಇದು ಒಳ್ಳೆ ಮಸ್ತಾಗಿದೆ ಮಾತ್ರ. ಏನ್ ಬಂಡೆ ಅಪ್ಪ, ಕೊಲ್ ನೋಡ್ರಿ ಗುರು, ಕೊಲ್ಲು ಈ ರೇಂಜಿಗಿದೆ. ಈ ರೇಂಜ್ ಒಳಗಡೆ ಫಾಲ್ಸು. ಅದೇನ್ ಫಾಲ್ಸು ಅಲ್ಲಿ ನೋಡಿ ಫಸ್ಟು, ಇಲ್ಲಿ ನೋಡ ಗುರು. ಗುರು ಕೊಲ್ನೆ ಕೊರ್ದ್ಬಿಟ್ಟಿದೆ. ಅದ್ರ ಒಳಗಡೆ ಮತ್ತೆ ಇದೆ. ಎಲ್ಲಿಗೆ? ಅದ್ರೊಳಿಕ?
ಎಲ್ಲ ಹೋದ್ರೆ
ಓ ಅದ್ರೊಳಿಕ
ಹೋಗೋಣ.
ಗುರು, ಈ ಬಂಡೆನೆ ಸೀಳ್ಕೊಂಡು ಒಳಗಡೆ ಬಂದಿದೆ ನೀರು. ಮಾಮ್ ಹೆಂಗಿದೆ ಫಾಲ್ಸು?
ಅಲ್ಲಿಂದ ಬಿದ್ದು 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 ಕೊಲ್ಲೆ ಕರ್ಗೋಯ್ತಲ್ಲ.
ಕೊಲ್ಲೆ ಕರಗಿ ತಿಂದ್ರೆ ಲೆಕ್ಕ ಹಾಕು ಈ ರೇಂಜಿಗೆ. ಇವತ್ತು ಈ ಫಾಲ್ಸ್ ಚೆನ್ನಾಗಿದೆ.
ನೋಡಿ.
ನಮ್ಮ ಹುಡುಗ ನೋಡಿ, ಅಯ್ಯೋ, ಅಯ್ಯೋ, ಅಪ್ಪ, ಏಲೇ.